ನಮಸ್ಕಾರ ಎಲ್ರಿಗೂ. ಮನೆಯಲ್ಲಿ ಮುಟ್ಟಾದಂತಹ ಹೆಣ್ಮಕ್ಳು ಕೆಲವೊಂದು ನಿಯಮಗಳನ್ನ ಮನೆ ಏಳಿಗೆಗೆ ಅಥವಾ ಮನೆಯ ಅಭಿವೃದ್ಧಿಗೆ ಅಂತ ಹೇಳಿ ನಾವು ಪಾಲನೆ ಮಾಡಲೇಬೇಕಾಗತ್ತೆ. ಇತ್ತೀಚಿನ ವೈಜ್ಞಾನಿಕತೆ ಮುಂದುವರೆದಿರುವಂತಹದ್ದು ಏನಿದೆ ಅಂತಹವರು ಹೇಳ್ಬೋದು, ಅದೊಂದು ನೈಸರ್ಗಿಕ ಪ್ರವೃತ್ತಿ. ಯಾಕೆ ಈಗೆಲ್ಲ ನೀವು ಭೇದ ಭಾವ ಮಾಡ್ತೀರಾ? ಪೀರಿಯಡ್ಸ್ ಆಗುವಂತಹದ್ದು ಹೆಣ್ಮಕ್ಳು ತಪ್ಪಾ, ಅದೊಂದು ಶಾಪವ? ಯಾವುದೂ ಅಲ್ಲ. ಶಾಪ ಅಂತ ಹೇಳಿ ನಾವು ಪರಿಭಾವಿಸೋದು ತಪ್ಪಾಗುತ್ತೆ. ಅದೊಂದು ನೈಸರ್ಗಿಕ ಪ್ರಕ್ರಿಯೆನೂ ಹೌದು. ಆದರೆ ಈ ರೀತಿ ಆದಾಗ ನಮ್ಮಿಂದ ನಮ್ಮ ಮನೆಯಲ್ಲಿ ಇರುವಂತಹ ದೈವಕ್ಕೆ ಅಪಚಾರ ಆಗದ ಹಾಗೆ ನಾವು ನಡೆದುಕೊಳ್ಳಬೇಕಾಗಿರುವಂತಹದ್ದು ಸಹ ನಮ್ಮ ಕರ್ತವ್ಯವಾಗಿರುತ್ತೆ. ದಯಮಾಡಿ ನಂಬಿಕೆ ಇರುವಂತಹವರು, ಅಂದರೆ ನಂಬುವಂತಹವರು ಇದನ್ನು ನೋಡಿ. ಇಲ್ಲ ಒಂದು ನಾವು ಪೀರಿಯಡ್ಸ್ ಅನ್ನುವಂತಹದ್ದನ್ನು ಒಂದು ನ್ಯಾಚುರಲ್ ಪ್ರೋಸೆಸ್ ಅನ್ನೋ ರೀತಿ ನಾವು ಭಾವಿಸ್ತೀವಿ, ಇದರಲ್ಲೆಲ್ಲ ನಂಬಿಕೆ ಇಲ್ಲ ಅನ್ನುವಂತಹವರು ದಯಮಾಡಿ ಬಿಟ್ಬಿಡಿ, ನೆಗೆಟಿವ್ ಕಾಮೆಂಟ್ಸನ್ನು ಹಾಕಲಿಕ್ಕೆ ಹೋಗಬೇಡಿ. ನೋಡಿ, ಪೀರಿಯಡ್ಸ್ ಆಗಿರುವಂತಹ ಹೆಣ್ಮಕ್ಳು ಮನೆಯಲ್ಲಿ ಮೂರು ದಿನ ಉಪ್ಪು ಮತ್ತು ಹುಣಸೆಹಣ್ಣನ್ನು ಮುಟ್ಟಲಿಕ್ಕೆ ಹೋಗಬೇಡಿ. ಏಕೆಂತಂದರೆ ಉಪ್ಪನ್ನು ನಾವು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಭಾವಿಸ್ತೀವಿ. ಅದನ್ನು ಹೇಗಂದರೆ ಹಾಗೆ ನಾವು ಇಡೋದು ಸಹ ತಪ್ಪಾಗುತ್ತೆ. ಅಂದರೆ ಈಗ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ನಾವು ಉಪ್ಪನ್ನು ಇಡಬಾರ್ದು. ಆ ರೀತಿ ಇಟ್ವಿ ಅಂತಂದರೆ ಕೈಯಲ್ಲಿ ಹಣ ನಿಲ್ಲಲ್ಲ ನಾವು ದುಡ್ದಿದ್ದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಪೀರಿಯಡ್ಸ್ ಆಗಿರುವಂತಹ ಹೆಣ್ಮಕ್ಳು ಮೂರು ದಿನ ಮುಟ್ಟಬಾರ್ದು. ಮತ್ತು ನಾವು ಯಾವಾಗ ಪೀರಿಯಡ್ಸ್ ಆಗ್ತೀವಿ ಅಂದರೆ ಕಾಣಿಸ್ಕೊಳ್ಳುತ್ತೆ, ಆದ ತಕ್ಷಣ ನಾವೇನು ಮಾಡಬೇಕು, ತಲೆಗೆ ಸ್ನಾನವನ್ನು ಮಾಡ್ಕೋಬೇಕು. ಅಂದರೆ ಮೊದಲನೇ ದಿನ ತಲೆಗೆ ಸ್ನಾನ ಮಾಡಿದ್ರೆ ಮೂರನೇ ದಿನ ಎರಡನೇ ನೀರು ತಲೆ ಮೇಲೆ ಬೀಳಬೇಕು. ಮತ್ತು ಐದನೇ ದಿನ ಪ್ರತಿನಿತ್ಯ ಸ್ನಾನ ಮಾಡಬೇಕು, ಪ್ರತಿನಿತ್ಯ ಮೈಗೆ ಸ್ನಾನ ಮಾಡಬೇಕು. ಆದರೆ ತಲೆಗೆ ಮೊದಲನೇ ದಿನ ಮತ್ತು ಮೂರನೇ ದಿನ ಐದನೇ ದಿನ ಮೂರು ನೀರು ಬೀಳುವಂತಹದ್ದು ಅಂತ ಹೇಳಿ ಹೇಳ್ತಾರೆ. ಈ ಮೂರನೆಯ ನೀರು ತಲೆ ಮೇಲೆ ಬೀಳೋ ತನಕ ಆದಷ್ಟು ದೈವತಾ ಕಾರ್ಯಗಳನ್ನು ಮಾಡಬೇಡಿ. ಅಂದರೆ ಐದನೇ ದಿನದ ನೀರು ತಲೆ ಮೇಲೆ ಬಿದ್ದ ಮೇಲೇ ನಾವು ದೇವರ ಕಾರ್ಯಗಳೇನಿರುತ್ತೆ ಅದನ್ನು ಮಾಡಬೇಕು. ಕೆಲವೊಂದು ಸರ್ತಿ ಅಂದರೆ ಬಹಳ ಒಂದು ವಯಸ್ಸಾದಂಥವ್ರಿಗೆ ಮೂರು ದಿನ ಕಳೆದ್ರೆ ಸಾಕಿರುತ್ತೆ, ಅಂದರೆ ಇನ್ನೇನು ಮುಟ್ಟು ನಿಂತೋಗುತ್ತೆ ಅನ್ನುವಂತಹ ಒಂದು ಸಂದರ್ಭದಲ್ಲಿರ್ತಾರಲ್ವ, ಅಂಥವರಿಗೆ ಸೂತಕ ಮೂರೇ ದಿನ ಅಂತ ಹೇಳಿ ಹೇಳ್ತಾರೆ. ಆದರೆ ಇನ್ನು ಮಿಕ್ಕದಂಥವರು ಐದು ದಿನಗಳು ಕಳೆಯೋ ತನಕ ದೇವರ ಕಾರ್ಯಗಳನ್ನ ಮಾಡಬಾರ್ದು.
ಮುಟ್ಟಾದಾಗ ನಾವು ಏನು ಬಟ್ಟೆಗಳನ್ನ ಹಾಕ್ಕೋತೀವಿ ಅದನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಡ್ಬೇಕು. ಅಂದರೆ ನಾವು ಪೀರಿಯಡ್ಸ್ ಆದಾಗ ಒಂದು ಮೂರು ದಿನ ಹಾಕ್ಕೊಳ್ಳೋಕ್ಕೆ ಅಥವಾ ಒಂದು ಐದು ದಿನ ಹಾಕ್ಕೊಳ್ಳೋಕ್ಕೆ ಅಂತಲೇ ಒಂದಷ್ಟು ಬಟ್ಟೆಗಳನ್ನ ಎತ್ತಿಟ್ಬಿಟ್ಟು ಅದೇ ಬಟ್ಟೆಗಳನ್ನು ಪೀರಿಯಡ್ಸ್ ಆದಂತಹ ಟೈಮ್ನಲ್ಲಿ ಹಾಕ್ಕೊಳ್ಳಿ. ಈ ಬಟ್ಟೆಗಳನ್ನು ಪೀರಿಯಡ್ಸ್ ಕಳೆದ ಮೇಲೆ ಮಾಮೂಲಿ ದಿನಗಳಲ್ಲಿ ನಾವು ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಅಂದರೆ ಈ ಪೀರಿಯಡ್ಸ್ ಆದಾಗ ಆದಂತಹ ಬಟ್ಟೆಗಳನ್ನು ಹಾಕ್ಕೊಂಡು ದೇವರ ಪೂಜೆಗಳನ್ನ ಮಾಡುವಂತಹದ್ದು ಅಷ್ಟು ಸರಿ ಬರೋದಿಲ್ಲ ಅಂತ ಹೇಳಿ. ಹಾಗಾಗಿ ಈ ಪೀರಿಯಡ್ಸ್ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ ಒಂದು ನಿಮಗೆ ಕಂಫರ್ಟ್ ಅನಿಸುವಂತಹ ಬಟ್ಟೆಗಳನ್ನ ಒಂದಷ್ಟು ಎತ್ತಿಟ್ಕೊಂಬಿಡಿ. ಪೀರಿಯಡ್ಸ್ ಆಗಿರುವಂತಹವರು ಮನೆಯಲ್ಲಿದ್ದರೆ, ಬೇರೆಯವರು ನಾವು ಪೂಜೆ ಮಾಡ್ತೀವಿ ಅನ್ನುವಂತಹವರಿದ್ದರೆ ನೀವೇನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ಗಂಜಿ ಹಾಕಿ ನೆಲ ಒರೆಸಿನೇ ಪೂಜೆಯನ್ನು ಮಾಡಬೇಕು. ಅಂದರೆ ಈಗೇನೋ ಮನೆಯಲ್ಲಿ ಮಗಳು ಪೀರಿಯಡ್ಸ್ ಆಗಿರ್ತಾಳೆ, ತಾಯಿ ಆದವರು ಪೂಜೆ ಮಾಡ್ತಾರಲ್ವ, ಅಂದರೆ ಯಾರಾದರೂ ಹೆಣ್ಮಕ್ಳು ಮನೆಯಲ್ಲಿ ಪೀರಿಯಡ್ಸ್ ಆಗಿದ್ದರೆ ಮಿಕ್ಕದಂಥವರು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಾ, ಗಂಜಿ ಹಾಕಿಬಿಟ್ಟು ನೆಲವನ್ನು ಒರೆಸ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳಿ. ಮೂರು ದಿನ ಪೀರಿಯಡ್ಸ್ ಆಗಿರುವಂಥವರು ಅಕ್ಕಪಕ್ಕದ ಮನೆಗಳಿಗೆ ಹೋಗುವಂತಹದ್ದು ಅಥವಾ ಬೇರೆಯವರ ಮನೆಗಳಿಗೆ ಹೋಗುವಂತಹದ್ದನ್ನು ಮಾಡಬೇಡಿ. ಯಾಕೆ ಅಂದರೆ ಯಾರ ಮನೆಯ ದೇವರುಗಳು ಅಂದರೆ ಮನೆ ದೇವರುಗಳು ಯಾವ ರೀತಿ ಇರುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಿರೋಲ್ಲ. ಅಂದರೆ ಕೆಲವು ದೇವರುಗಳು ಬಹಳ ಒಂದು ಸ್ಟ್ರಾಂಗ್ ಅಂತ ಹೇಳಿ ಹೇಳ್ತೀವಿ. ಅಂದರೆ ಈ ಅಂಟು ಮುಂಟನ್ನು ಸಹಿಸೋದಿಲ್ಲ. ಆ ಥರ ದೇವರುಗಳೇನಾದರೂ ಆ ಮನೆಗಳಲ್ಲಿ ಇದ್ದರೆ ಆ ದೋಷ ಅಂಟುವಂತಹದ್ದು ನಿಮಗೆ. ಹೀಗಾಗಿ ಯಾರ ಮನೆಗೂ ಸಹ ನೀವು ಅಟ್ಲೀಸ್ಟ್ ಮೂರು ದಿನ ಕಳೆಯೋ ತನಕ ಹೋಗಲಿಕ್ಕೆ ಹೋಗಬೇಡಿ. ಮೂರು ದಿನ ಕಳೆಯೋ ತನಕ ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿ ಸೇರೋದನ್ನು ಮಾಡಬೇಡಿ. ಅದು ನಿಮಗೆ ದಾರಿದ್ರ್ಯವನ್ನು ತನ್ ತಂದೊಡ್ಡುತ್ತೆ. ಹೆಣ್ಮಕ್ಳು ಅಂತಂದರೆ ಕೆಲಸಗಳು ತಪ್ಪಿದ್ದಲ್ಲ, ಸಾಯೋ ತನಕ ಕೆಲಸಗಳು ಇದ್ದೇ ಇರುತ್ತೆ. ಮೊದಲೆಲ್ಲ ಏನು ಮಾಡೋರು, ಈ ಮೂರು ದಿನ ಹೆಣ್ಮಕ್ಳಿಗೆ ರೆಸ್ಟನ್ನು ಕೊಟ್ಬಿಡೋರು. ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇರಿಸ್ಬಿಟ್ಟು ತಿಂಡಿ ಊಟ ಎಲ್ಲವನ್ನೂ ಸಹ ಅಲ್ಲಿಗೆ ಕೊಡೋರು. ಅದನ್ನು ಮನೆಯಿಂದ ಏನು ಎಲ್ಲೂ ಓಡಾಡಬಾರ್ದು ಅನ್ನುವಂತಹದ್ದು, ಮಡಿ ಮೈಲ್ಗೆ ಅನ್ನುವಂತಹ ಒಂದು ವಿಚಾರ ಅದರಲ್ಲಿದ್ರೂ ಅದರಿಂದ ಏನು ಒಂದು ವೈಜ್ಞಾನಿಕವಾದಂತಹ ಕಾರಣ ಅಂದರೆ ಈ ಸಮಯದಲ್ಲಿ ಹೆಣ್ಮಕ್ಳು ಹೆಚ್ಚು ಕೆಲಸವನ್ನು ಮಾಡಬಾರ್ದು. ಭಾರವನ್ನು ಎತ್ತೋದಿರ್ಬೋದು, ಅತಿ ಹೆಚ್ಚು ಕೆಲಸ ಮಾಡಿ ಆಯಾಸವನ್ನು ಮಾಡ್ಕೊಳ್ಳೋ ಅಂತಹದ್ದಿರ್ಬೋದು, ಅದನ್ನು ಮಾಡ್ಕೋಬಾರ್ದು ಅನ್ನುವಂತಹ ಕಾರಣ ಇದರಿಂದ ಇರ್ತಿದ್ದಿದ್ದು. ಆದರೆ ಈಗ ಆ ರೀತಿ ಹೆಣ್ಮಕ್ಳು ಮೂರು ದಿನ ಕುತ್ಕೊಳ್ಳುವಂತಹ ಪರಿಸ್ಥಿತಿ ಖಂಡಿತ ಇವತ್ತಿಲ್ಲ. ಸ್ನಾನ ಮಾಡಿಕೊಂಡು ಅವ್ರ ಕೆಲಸಗಳನ್ನ ಅವರು ಮಾಡ್ಕೊತಾ ಇರ್ತಾರೆ ಎಲ್ಲ ಮನೆಗಳಲ್ಲೂ. ಎಷ್ಟಾಗುತ್ತೋ ಅಷ್ಟು ಕಡಿಮೆ ಕೆಲಸಗಳನ್ನು ಮಾಡ್ಕೊಳ್ಳಿ. ಅಗತ್ಯ ಇರುವಂತಹ ಕೆಲಸವನ್ನು ಮಾಡಿಕೊಂಡು ಆದಷ್ಟು ದೇಹಕ್ಕೆ ವಿಶ್ರಾಂತಿಯನ್ನು ನೀಡಿ. ಯಾಕೆ ಅಂದರೆ ನಾವು ಈ ಮೂರು ದಿನಗಳ ಕಾಲ ಬಹಳ ತ್ರಾಸವನ್ನು ಇವಾಗ ತಗೊಂಡ್ವಿ ಅಂತಂದರೆ ಅದರ ಎಫೆಕ್ಟು ವಯಸ್ಸಾದಂತಹ ಕಾಲಕ್ಕೆ ಗರ್ಭಕೋಶದ ನಾನಾ ರೀತಿಯ ಸಮಸ್ಯೆಗಳನ್ನು ತಂದೊಡ್ಡುತ್ತಂತೆ. ಅಂದರೆ ಗರ್ಭಕೋಶ ಜಾರುವಂತಹದ್ದು, ಜರುಗುವಂತಹದ್ದು ಎಲ್ಲ ಆಪ್ರೇಷನ್ಗಳು ಮಾಡಿಸ್ಕೋತಾರೆ ಆ ಕಾರಣಗಳಿಗೆ. ಅದು ನಿಮಗೆ ಗೊತ್ತಿದೆ ಅನಿಸುತ್ತೆ. ಅಂದರೆ ಏಜ್ ಆದಂಥವ್ರಿಗೆ ಈ ಕಾರಣಗಳು ಏನು ಬರುತ್ತೆ, ಅದು ನಾವು ವಯಸ್ಸಲ್ಲಿದ್ದಾಗ ಮಾಡ್ಕೊಳ್ಳುವಂತಹ ಒಂದು ಅಜಾಗರೂಕತೆಯಿಂದ. ಹಾಗಾಗಿ ಎಷ್ಟು ಸಾಧ್ಯ ನಿಮಗೆ ಇಂಪಾರ್ಟೆಂಟ್ ಅನಿಸುವಂತಹ ಕೆಲಸಗಳನ್ನು ಮಾಡಿಕೊಂಡು ಮಿಕ್ಕದಷ್ಟು ಸಮಯವನ್ನು ನೀವು ರೆಸ್ಟ್ ಮಾಡಿ. ಭಾರವಾದ ವಸ್ತುಗಳನ್ನು ಆದಷ್ಟು ಎತ್ತಲಿಕ್ಕೆ ಹೋಗಬೇಡಿ. ಈ ಮೂರೂ ದಿನ ನೀವೇನು ಹೊದ್ಕೋತಿರಲ್ವ ಬೆಡ್ಶೀಟ್ಸು, ಆ ಬೆಡ್ಶೀಟ್ಸ್ಗಳನ್ನು ತಪ್ಪದೆ ಒಗೀರಿ. ಅಂದರೆ ನೀವು ಹಾಸ್ಕೊಂಡಂತಹ ಹೊದ್ ಬೆಡ್ಶೀಟ್ಸ್ ಇರ್ಬೋದು ಅಥವಾ ಹೊದ್ಕೊಂಡಂತಹ ಬೆಡ್ಶೀಟ್ಸ್ ಇರ್ಬೋದು, ಅದನ್ನು ನೀವು ಪೀರಿಯಡ್ಸ್ ಟೈಮ್ ಕಳೆದ ಮೇಲೆ ಒಗೀಲಿಕ್ಕೆ ಹಾಕಿಬಿಡಬೇಕು. ಐದು ದಿನ ಕಳೆದ ಮೇಲೆ ನೀವು ಸ್ವಲ್ಪ ಗಂಜಿ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಮಾಮೂಲಾಗಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೋತೀರ ಮನೆಯಲ್ಲಿ ಮಾಡಿಕೊಂಡು ದೇವತಾ ಕಾರ್ಯಗಳನ್ನು ಸಹ ಮಾಡ್ಕೋಬೋದು. ಇನ್ನು ಆದಷ್ಟು ಪೀರಿಯಡ್ಸ್ ಆಗಿರುವಂತಹವರ ನೆರಳು ದೇವರ ಫೋಟೋಗಳ ಮೇಲೆ ಬೀಳಬಾರ್ದು. ರಾಯರ ಫೋಟೋ ಇದೆ ಅಂತಂದ್ರೂ ಸ್ವಲ್ಪ ಜಾಗರೂಕವಾಗಿರಿ. ಬೇರೆಯವರು ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ನೀವೇನೇ ವ್ರತಗಳನ್ನು ಮಾಡ್ತಾ ಇದ್ರೂ ಸರಿ, ಬೇರೆ ಯಾರಾದರೂ ಮನೆಯಲ್ಲಿ ಪೀರಿಯಡ್ಸ್ ಆಗಿದ್ದಾರೆ ಅಂದ ತಕ್ಷಣ ನೀವು ವ್ರತಗಳನ್ನು ನಿಲ್ಲಿಸುವಂತಹ ಒಂದು ಅವಶ್ಯಕತೆ ಇರೋದಿಲ್ಲ. ಅವರನ್ನು ಜಾಸ್ತಿ ಮನೆ ತುಂಬ ಅಂದರೆ ನೀವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚು ಮನೆಯೆಲ್ಲ ಓಡಾಡಬೇಡಿ ಅಂತ ಹೇಳಿ ಒಂದು ಕಡೆ ಇರಲಿಕ್ಕೆ ಹೇಳಿ ನಿಮ್ಮ ವ್ರತಗಳನ್ನು ನೀವು ಮಾಡ್ಕೊಳ್ಳಿ. ಅವರ ನೆರಳು ರಾಯರ ಫೋಟೋ ಮೇಲೆ ಬೀಳುವಂತಹದ್ದು ಬೇಡ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ ಎಲ್ರಿಗೂ.